ನಮ್ಮ ಪಾಲಿಗೆ ಇದು ಒಳ್ಳೆ ದಿವಸ ಅಂತ ಹೇಳ್ಬೋದು. ಯಾಕಂದ್ರೆ ಮತ್ತೆ ನನ್ನ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಜ್ಞಾಪಕ ಬಂತು. ನಾವು ಸಾಕಷ್ಟು ಸುಮಾರು ಇವತ್ತು ಒಂದು ಹತ್ತು ಕಿಲೋಮೀಟರ್ ನಡೆದಿದ್ದೀವಿ. ತಹಸೀಲ್ದಾರ್ ಉದ್ದೇಶಪೂರ್ವಕವಾಗಿ ಇವತ್ತು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಗೋರೆಕಾಯಿಗಳು, ಈ ಎಲೆಂಜಾಣೆಲ್ಲ ತಿಂತಾ ಇದ್ವಿ. ಸೌತೆಕಾಯಿ, ರೈತರೆಲ್ಲ ಸೌತೆಕಾಯಿ, ಸೀತಾಫಲ ಎಲ್ಲ ರುಚಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು. ತುಂಬ ಸಂತೋಷದಿಂದ ನಾವೆಲ್ಲ ಟೀಮು ಹಾಗೂ ನಮ್ಮ ತಾಲೂಕು ಆಡಳಿತ ಎಲ್ಲ ಟೋ ಟೋಟಲ್ ಟೀಮು ಇವತ್ತು ಫಲಾನುಭವಿಗಳಿಗೆ ಹೋಗಿ, ಸ್ಪಾಟ್ಗೆ ಹೋಗಿ, ಎಷ್ಟು ವರ್ಷದಿಂದ ಇದ್ದಾರೆ ಎಲ್ಲ ಚೆಕ್ ಮಾಡಿಕೊಂಡು, ಇದೇ ಊರಲ್ಲೇ ಒಂದು ಐದರಿಂದ ಆರು ಜನ ನಮ್ಮ ವೆಂಕಟಮ್ಮವರು ಮತ್ತು ನಮ್ಮ ಶಂಕರಪ್ಪನವರು ಮತ್ತು ನಾರಾಯಣ ಸ್ವಾಮಿ ಅವರು ಎಲ್ಲ ಫೈಲ್ಸ್ ಎಲ್ಲ ಚೆಕ್ ಮಾಡಿ, ಇದೆಲ್ಲ ಕರೆಕ್ಟ್ ಆಗಿದೆ, ಪೊಸಿಷನ್ ಇದ್ದಾರೆ ಚೆಕ್ ಮಾಡಿ, ಉಳೋನಿಗೆ ಭೂಮಿ ಯಾರು ಅವರು ಪೊಸಿಷನ್ ಇದ್ದಾರೆ ಅವ್ರಿಗೆ ಕೊಡ್ಬೇಕನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಒಂದು ಬೇರೆ ಥರ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇಲ್ಲ. ಸೊ ಅದರಿಂದ ನಾವೇ ಬಂದು ಸ್ಪಾಟಿಗೆ ಬಂದು ಬೆಳಗ್ಗಿಂದ ವಿಸಿಟ್ ಮಾಡಿಕೊಂಡು ತುಂಬ ಸಂತೋಷವಾಗಿ ಇವತ್ತು ಅವ್ರು ಕೊಡಲಿಕ್ಕೆ ಅರ್ಹರಾಗಿದ್ದಾರೆ. ಸೊ ಮುಂದಿನ ಒಂದು ಕಡತಗಳನ್ನು ತಹಸೀಲ್ದಾರ್ಗೆ ಕಳಿಸಿ ಅದು ಅಪ್ರೂವಲ್ ಮಾಡಲಿಕ್ಕೆ, ಸಾಗುವಳಿ ಕೊಡಲಿಕ್ಕೆ ಮುಂದಿನ ದಿವಸ ನಾವು ಡೇಟ್ ಹಾಕೊಂತೀವಿ. ನನ್ನ ಜೊತೆ ಸಾಕಷ್ಟು ಊರಿನ ಮುಖ್ಯ ಮುಖಂಡರು, ಆ, ನಮ್ಮ ಕಮಿಟಿಯವರು ಮತ್ತು ವಿಶೇಷವಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮಾಧ್ಯಮದವರು ಎಲ್ಲ ಬೆಳಗ್ಗೆಯಿಂದ ನನ್ನ ಜೊತೆ ಸುತ್ತಾಡಿದ್ದೀರಾ. ನಿಮ್ಮೆಲ್ರಿಗೂ thanks ಹೇಳ್ತಾ, ಈ ಥರ ಕೆಲಸ ಮಾಡಿದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಎಲ್ಲೋ ಕೂತ್ಕೊಂಡು ಎ ಸಿಯಲ್ಲಿ ಕೂತ್ಕೊಂಡು ಸೈನ್ ಹಾಕಿ ಬಿಟ್ಬಿಟ್ರೆ ಅದೇನಾಗುತ್ತೆ, ಎಲ್ಲೋ ಒಂದ್ ಕಡೆ ಯಾರು ಸಿಗ್ಬೇಕು ಅವ್ರು ಹೋಗಲ್ಲ. ಹಿಂದೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಲಾಢ್ರಿಗೆ, ದೊಡ್ಡ ದೊಡ್ಡ ಲ್ಯಾಂಡ್ ಇರೋರಿಗೆ, ಲ್ಯಾಂಡ್ ಆರ್ಮಿಗಳಿಗೆ ಹೋಗಿದೆ. ಈಗ ಯಾರಿಗೆ ಲ್ಯಾಂಡ್ ಇಲ್ಲ, ಯಾರು ನಿಜವಾಗಿ ಬಡವರಿದ್ದಾರೆ, ಯಾರಿಗೆ ಮಿಡ್ಲ್ ಇದ್ರಲ್ಲಿ ಇದ್ದಾರೆ, ಬಡವರು ಇದ್ದಾರೆ, ಅವ್ರಿಗೆಲ್ಲ ಹಂಚುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದೀವಿ. ನೆಕ್ಸ್ಟ್ ಸೋಮವಾರ, ಮಂಗಳವಾರ ತಾಯಲೂರು ಫುಲ್ ಹೋಬಳಿನ ರೌಂಡ್ ಆಗ್ತಾ ಇದೀವಿ. ಸೊ ಇದಕ್ಕೆ ಸಹಕರಿಸಿದಂಥ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಪ್ರಮುಖವಾಗಿ ಲೀಡರ್ಸ್ಗೆಲ್ಲ thanks ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ.
ಬೇಡ ఒక చూరు కూడా లేదు సార్, ఇదే ఉండి.
ఎంతుంది? ಚೂರು కూడా లేదు సార్.
యాడలేదు సార్.
ఊరండి, ఎవరు చెప్పలేదే?
ఈడే ఉండారు
ఆయన లేదు, అట్లా చేయాల అంతే. అలా ఇంకా
ನಮಗೆ ಹೇಳ್ತಾರೆ.
ಸರ್, ನಾವೆಲ್ಲ ನೋಡಿದ್ದೀವಿ, ಮಾಡಿದ್ದೀವಿ. ನೀವೇ ಮಾಡ್ಬೇಕು.
ಇಲ್ಲ ಅಂದ್ರೆ ಎಲ್ಲಿ ನೋಡಿರೋದೇ ಇಲ್ಲ. ಓಯಪ್ಪ, ನಾನು ಆರು ಗಂಟೆ ಮೇಲೆ ಹೋಗಿದ್ದು. ನಾನು ಬಂದಿದ್ದು ಹೊಸದು. ನನ್ನ ಲಾಗಿನಲ್ಲಿ ಪೆಂಡೆನ್ಸಿ ಇತ್ತು. ಪೆಂಡಿಂಗ್ ಇದ್ದಿದ್ದಕ್ಕೆ ಅಕ್ರಮ್ ಪಾಷ ಸರ್, ನೀನು ಏನು ಮಾಡ್ತೀಯೋ ಬಿಡ್ತೀಯೋ, ರಾತ್ರಿ ಮಾಡ್ತೀಯೋ ಹಗಲು ಮಾಡ್ತೀಯೋ, ಕ್ಲಿಯರ್ ಮಾಡ್ಬೇಕು ಅಂದ್ಬಿಟ್ರು.
ಜೆಂಟಲ್ಮೆನ್ ಕೇಸ್ ಅವರೊಂದಿಗೆ ಏನು ಬೇಕೋ ಹೇಳು ಅಂತ.
ఎవరు ఎత్తుకోపోయి లేకపోయి ఉంటే కూడా.
ಇದ್ದು ತಿನ್ನು. ಈಗೇನ್ ಮಾಡೋದ್ರೆ ವಯಸ್ಸಾಗಿತ್ತು ಈಗ. ಇದು ಮತ್ತೆ ಇನ್ನೊಂದು ಬರ್ತದ ಬ್ಲೂ ಹಣ್ಣು, ಏನದು?
ಹುಲ್ಲಿಂದು ಕುಟ್ಕೊಂಡು
ನಮ್ ಗೀತಮ್ ಚೆನ್ನಾಗಿ ನಿಂತಾಳೆ.
ಮೇಡಮ.
ಇದೆ ನೋಡಿ ಸರ್, ಜಾಸ್ತಿ ಇದೆ. ಚೆನ್ನಾಗಿದೆ.
ಈ ಕಡೆ ಬನ್ನಿ.
ವಾವ್.
ಅಲ್ಲಿಂದ ಹಿಂಗ್ ಬರ್ಬೇಕಲ್ರಿ, ಎಲ್ಲಿ ಬರೋದು?
ಇಂಥ ಕಡೆ ಎಲ್ಲ ಇರೋ ತಿಂದಿದ್ಯಾ? ಹಾಕಿದ್ಯಾ?
ಏ ಯಾಲ ಶಕ್ತಿ ಹೋಗ್ಬಿಟ್ಟು ಶಕ್ತ
ಇನ್ನೂ ಜಿಲ್ಲೆ
ಯಾಲ ಸದಪ್ಪ ಎಟ್ಲ పండు.
ಉಡುಪು ಜಾಸ್ತಿ.
ఏ తన్వీర్ నువ్వు.
ಹಾ. ಏ, ನೀನು ಒತ್ತಾಕ್ಬಿಟ್ಟಿದ್ಯಾ ನೋಡೋಣ.
ಗುಂಟಿ ಹಾಕ್ಬೇಕು, ಗುಂಟಿ ಹಾಕಿ ಅಲ್ಬೆ ಹೊಟ್ಟಿದ್ರೆ ಸರಿ.
ಬಂದಿದ್ದ ಮೊದಲು ನೀನು ಮತ್ತೆ ಹಂಗೆ ಕರ್ಕೊಂಡು.
ಹ್ಞೂ ಸರ್. ಸರ್, ಅದು ಎರಡು ದಾರಿ ಇತ್ತಲ್ಲ.
ಹೆಂಗಿರುತ್ತೆ ಹಿಂಗೆ ಇರುತ್ತೆ ಇದೆಲ್ಲ. ನಮ್ಗೆ ಎಲ್ಲ ಅವರು ಸರ್ವೆ ಮಾಡ್ತಿರ್ತಾರೆ.